ಅಣ್ಣ ಗೊಬ್ಬರ ಮಾಡೋದ ಒಂದು ವಿಡಿಯೋ ಮಾಡಿ ಹಾಕಲ್ಲ ಅಂಥೇಳಿ ಭಾಳ ಮಂದಿ ಕಮೆಂಟ್ ಮಾಡಿರಿ. ಅದಕ್ಕೆ ನಾ ಹೆಂಗೆ ಗೊಬ್ಬರ ಮಾಡಾಕತ್ತೇನೆ ಅನ್ನೋದು ತೋರ್ಸಕ್ಕೆ ಈ ವಿಡಿಯೋ ಮಾಡಾತೇವೆ ನೋಡ್ರಿಪ್ಪ. ಖರ್ಚು ಭಾಳ ಮಾಡಂಗಿಲ್ಲ ರೀ, ಮೇಂಟೆನೆನ್ಸು ಕಮ್ಮಿ ಇರ್ಬೇಕು. ಎಲ್ಲಿಂದ ತರೋರು ಆಳ ಮೊದಲ ತ್ರಾಸ ಐತಿ. ನಮ್ಮಲ್ಲಿ ಏನು ಮಾಡತ್ತೀವಿ ರೀ, ದನ ತಿಂದ್ಬಿಟ್ಟಿದ್ದು ಮೇವು ಇರ್ತೈತೆ ರೀ, ಅಂಥದ್ದಿಂಥ ಸೆಪ್ಪಿ ಸೆದಿ ಇರ್ತೈತಿ. ಅದನ್ನು ಈ ಹಳೆ ಮಂದಿ ಹೆಂಗೆ ತಿಪ್ಪಿ ಮಾಡಿ ಒಗಿತಿದ್ರಲ್ಲ ಹಂಗೆ ಒಗಿಬೇಕು ಅಂದ್ಕೊಂಡ್ವಿ. ಬಟ್ ಅದ್ರೊಳಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಏನಾರ ಇಂಪ್ರೂವ್ಮೆಂಟ್ ಮಾಡಿದ್ರೆ ದೌಡ್ ತಯಾರಾಗ್ಬೋದು ಒಂದು ಗೊಬ್ಬರ ಅಂತ ವಿಚಾರ ಮಾಡಿದಾಗ ಒಂದು ಫೂಟ್ ತೆಗ್ಗು ಮಾಡಿದೀವಿ ರೀ. ಒಂದೇ ಫೂಟ್ ಮ್ಯಾಲೆ ಏನು ಹೇರೇವಲ್ಲ ಇದೆಲ್ಲ ಬಯೋಮಾಸ, ಅದು ಎರಡರಿಂದ ಎರಡೂವರೆ ಅಡಿ ಎತ್ತರವಾಗೋ ಮಟ್ಟ ನಾವು ಲೋಡ್ ಮಾಡಿರ್ತೇವೆ. ಏನೇನು ಹಾಕಿರ್ತೇವೆ ರೀ, ಹಸಿ ಕಸ, ಒಣ ಕಸ, ಅಂಥದ್ದು ಇಂಥದ್ದು ಎಲ್ಲಿ ದನ ತಿಂದ್ಬಿಟ್ಟಿದ್ದು ಮೇವು, ಒಂಥರ ಕಸ ಒಗೆದ್ರೆ ಮೇಲೆ ನಮ್ದು ಬಯೋಗ್ಯಾಸ್ ಯೂನಿಟಿಂದ ಸ್ಲರಿ ಬಿಡ್ತೇವೆ. ಬಯೋಗ್ಯಾಸ್ ಯೂನಿಟ್ ಇಲ್ರಿಪ್ಪ, ಸಗಣಿ ನೀರು ಕಲಸ್ರಿ, ಮೇಲೆ ತಪ ತಪ ಅಂತ ಹೊಡೀರಿ. ಸೈಡಿಗೆ ನೆರಳು ಮಾಡಕ್ಕೆ ಶೆಡ್ ಗಿಡ್ ಕಟ್ಟಿಲ್ರಿ, ಅಷ್ಟು ರೊಕ್ಕ ಇಲ್ಲ ನನ್ನ ಕಡೆ. ಅದಕ್ಕೆ ಏನು ಮಾಡಿದೆ, ಸುಮ್ಮ ಒಂದು ನಾಲ್ಕು ಬಾಳೆ ಗಿಡ ಊರಿದೆ, ಅದ್ರ ನೆಳ್ಳಾಗ ಸಂಪನ್ ಗೊಬ್ಬರನೂ ತಯಾರಾತ್ರೆ, ಹೊಳ್ಳೆ ಬಾಳೆ ಗಿಡಕ್ಕೆ ಚಲೋ ಒಂದು ಗೊಬ್ಬರನೂ ಸಿಕ್ತಲ್ಲ. ನಂದೇನು ಕೆಲಸ ಐತಿಲ್ಲೇ, ಇಷ್ಟೇ ಯಾಕ್ರಿ, ದನ ತಿಂದು ಮೈ ತೊಳೆದಿರ್ತೇವಲ್ಲ ಆ ನೀರು ಸಹಿತ ಇಲ್ಲೇ ಬರುವಂಗೆ ಮಾಡಿಬಿಟ್ಟೆ ನಾನು. ಸೊ ನೀರು ಹಾಸೋದು ಸಹಿತ ಕಮ್ಮಿ ಆಗಿರ್ತೈತಿ. ಮಳೆಗಾಲದಾಗಂತೂ ಅದ್ರ ಪ್ರಶ್ನೆನೇ ಬರೋದಿಲ್ಲ. ಇನ್ನು ನಮ್ಗೆ ಗಿಡ ಹಚ್ಚಾಕ ಅವಕಾಶ ಇಲ್ರಿಪ್ಪ, ಆದ್ರೂ ನಾ ಗೊಬ್ಬರ ಮೇಲೆ ನೆರಳು ಬರುವಂಗೆ ಏನು ಮಾಡಬೇಕು, ಹೀಗೆಲ್ಲ ಲೋಡ್ ಮಾಡ್ಕೋರಿ. ಆ ಕಡೊಂದು ಈ ಕಡೊಂದು ಒಂದು ಎರಡೆರಡು ಕುಂಬಳ ಬೀಜ ಊರ್ರಿ, ಆ ಬಳ್ಳಿ ಅದ್ರ ಮೇಲೆ ಹಳತ ಹರಡ್ತಂದಂದ್ರೆ ನೆರಳು ತಾನೇ ಆಗ್ಬಿಡ್ತೈತಿ. ನೀವೇನು ಸರ್ಕಸ್ ಮಾಡೋದು ಬೇಕಾಗಿಲ್ಲ. ಶೆಡ್ ಹಾಕೋ ರೊಕ್ಕನೂ ಉಳಿತಾವಲ್ಲ. ಮತ್ತು ರೊಕ್ಕದ ಲೆಕ್ಕ ಹೇಳೋದಾದ್ರೆ ನಾಲ್ಕು ಬೈ ಮೂವತ್ತು ರೀಪ, ನಾಲ್ಕು ಫೂಟ್ ಆಗಲ್ಲ, ಮೂವತ್ತು ಫೂಟ್ ಉದ್ದಿಟ್ಟೇನಿ, ಒಂದೇ ಫೂಟ ತೆಗ್ದು ಮಾಡೇನಿ. ಇಂಥವು ಒಂದು ಗುಂಟೆ ಒಳಗೆ ಹೆಚ್ಚು ಕಮ್ಮಿ ಏಳರಿಂದ ಎಂಟು ತೊಟ್ಟಿ ಕುಂದಿರ್ತಾವ್ರಿ. ಒಂದೊಂದು ತೊಟ್ಟಿ ಒಳಗೆ ಒಂದೊಂದು ಸೈಕಲ್ನಾಗ, ಅಂದ್ರೆ ವರ್ಷಕ್ಕೆ ಎರಡು ಬೆಳೆ ಅಂದ್ಕೊಂಡ್ರು ಒಂದು ಸೈಕಲ್ನಾಗ ನೀವು ಮೂರರಿಂದ ನಾಲ್ಕು ಟನ್ ಎರೆಹುಳ ಗೊಬ್ಬರ ತೆಗಿಬೋದು. ಒಂದು ತೊಟ್ಟಿ ಒಳಗೆ ನಾಲ್ಕು ಟನ್ ಗೊಬ್ಬರ ಅಂದ್ಕೊಂಡ್ರು ಎಂಟು ತೊಟ್ಟಿಗೆ ಮೂವತ್ತೆರಡು ಟನ್ ಆತ್ರಿ. ಇದು ಒಂದು ಸೈಕಲ್ಗೆ. ಎರಡು ಸೈಕಲ್ ತೊಗೊಂಡಾಗ ಅರವತ್ತ್ನಾಲ್ಕು ಟನ್ ಗೊಬ್ಬರ ಆತು. ಎಷ್ಟು ಜಾಗದಾಗ ರೀ? ಬರೀ ಒಂದೇ ಗುಂಟೆ ಜಾಗದಾಗ. ಮ್ಯಾಲಿನ ನಾಲ್ಕು ಟನ್ ಬಿಟ್ಟಿರಂದ್ರೆ ಅರವತ್ತು ಟನ್ನಿಂದ ಹಿಡ್ಕೋರಿಪ್ಪ. ಅಷ್ಟು ಬಯೋಮಾಸ್ ಹೊಂಡಿಸ್ಬೇಕ್ರೆ. ಮತ್ತು ಇನ್ನು ಒಂದು ಟನ್ನಿಗೆ ಎಷ್ಟಕ್ಕೆ ಮಾರ್ತೀರ ಅನ್ನೋದು ಲೆಕ್ಕ ಇಟ್ಕೊಂಡು ನೀವೇ ಲೆಕ್ಕ ಮಾಡಿರಿ. ರೊಕ್ಕದ ಲೆಕ್ಕನಾಗ ಎಲ್ಲರೂ ಶಾಣೆ ಅದೇವಿಲ್ರಿ. ಮುಂದೆ ಹೋಗಿ ಇದಲ್ರಿಪ್ಪ, ನಮಗೆ ತೊಟ್ಟಿ ಮಾಡೋದು ಆಗೋದಿಲ್ಲ, ನಾವು ಬೇರೆ ಏನೋ ಮಾಡ್ಕೊಂಡೇವು, ಹಂಗೆ ಹೊಲ್ದಾಗ ಮಾಡಾಕತ್ತೇವೆ ಅಂದ್ರೆ ಈ ಮಳೆ ನೀರು ಕೊಯ್ಲು ಮಾಡಕ್ಕೆ ನಾವು ಟ್ರೆಂಚ್ ಮಾಡಿರ್ತೇವಲ್ರಿ, ನಮ್ಮ ಹೊಲ್ದಾಗೂ ಮಾಡೇವಿ. ಅಲ್ಲಿ ಹೆಂಗೆ ಗೊಬ್ಬರ ತಯಾರು ಮಾಡ್ಬೋದು? ಭಾಳ ಸರಳ ಐತ್ರಿ, ಬರೀ ಒಗೆಯೋದು ತಕ್ಕೊಳ್ಳೋದು ಇಷ್ಟ ಕೆಲಸ. ಅದನ್ನು ತೋರಿಸ್ತೇನೆ ಬರ್ರಿ ಅಲ್ಲಿ ಹೆಂಗೆ ಮಾಡೇವು ಅಂತ ಹೇಳಿ.
ಆಗಲ್ಲಿ ಹೇಳಿದ್ನಲ್ರಿ, ಗೊಬ್ಬರ ಬರೀ ತೊಟ್ಟಿ ಮಾಡಿ ಅಷ್ಟೇ ಮಾಡ್ಬೇಕಾಗಿಲ್ಲ. ಮಳೆ ನೀರು ಕೊಯ್ಲು ಮಾಡಕ್ಕೆ ಏನು ಟ್ರೆಂಚ್ ಮಾಡಿರ್ತೇವಲ್ಲ, ಅದ್ರಾಗ ಸಹಿತ ಫಸ್ಟ್ ಕ್ಲಾಸ್ ಗೊಬ್ಬರ ಮಾಡ್ಕೋಬೋದು. ಭಾಳ ಏನಿಲ್ಲ ರೀ, ಹಸಿ ಕಸ ಒಣ ಕಸ ತೊಗೊಂಡು ಬಂದು ಅದ್ರಾಗ ಹಾಕಿದ್ರೆ ಹೊಳ್ಳೆ ಮ್ಯಾಲೆ ಒಂದಿಟ್ಟು ಸಗಣಿ ನೀರು ಬಿಡೋದು. ಅಷ್ಟು ಮಾಡಿ ಬ್ಯಾಸಿಗಿದ್ರೆ ಸ್ವಲ್ಪ ನೀರು ಕೊಟ್ಕೊತಿರೋದು, ಮಳೆಗಾಲ ಇದ್ರಂತೂ ಬೆಚ್ಚಗೆ ಹೊತ್ಕೊಂಡು ಮಕ್ಕೊಳ್ಳೋದು ಅಷ್ಟೇ ಕೆಲಸ. ಹೊಳ್ಳಿ ಬಂದು ನೋಡಿದಾಗ ಒಂದು ಮೂರು ತಿಂಗಳು ಬಿಟ್ಟು ಫಸ್ಟ್ ಕ್ಲಾಸ್ ಗೊಬ್ಬರ ತಯಾರಾಗಿರ್ತೈತೆ ರೀ. ನೋಡ್ರಿ ಇಲ್ಲಿ ತೋರಿಸ್ತೇನೆ ಹೆಂಗಾಗೈತೆ ಗೊಬ್ಬರ ಅಂಥೇಳಿ. ಮಣ್ಣಿನ ಸಂಪರ್ಕದೊಳಗೆ ಅದು ಇದ್ದಾಗ ಹೆಂಗೆ ಗೊಬ್ಬರ ತಯಾರಾಗ್ತೈತೆ ಅನ್ನೋದು. ಯಾಕೆ ಮಣ್ಣಿನ ಸಂಪರ್ಕ ಬೇಕ್ರಿಪ್ಪ? ನೂರ ಎಂಟು ಅಂಶ ಇರ್ತಾವ್ರಿ ಇದ್ರೊಳಗೆ. ಬರೀ ಗೊಬ್ಬರ ಎರೆಹುಳ ಅಷ್ಟೇ ಮಾಡೋದಿಲ್ಲ, ಗೆದ್ಲಿ ಅಂತ ಇರ್ತದೆ, ಗೊಣ್ಣು ಹುಳ ಅಂತ ಇರ್ತದೆ, ಸಹಸ್ರಪದಿ ಅಂತ ಇರ್ತಾವೆ, ಹೊಳ್ಳಿ ಮಣ್ಣಾಗಿರೋ ನೂರ ಎಂಟು ಸೂಕ್ಷ್ಮಾಣು ಜೀವಿ ಇರ್ತಾವೆ. ಅವೆಲ್ಲ ಬಂದು ಗೊಬ್ಬರ ಮಾಡಿದಾಗ ಒಂದು ಬ್ಯಾಲೆನ್ಸ್ಡ್ ಗೊಬ್ಬರ ತಯಾರಾಗ್ತೈತಲ್ಲ. ಊಟ ಅಂದಾಗ ಎಲ್ಲನೂ ಬೇಕಲ್ರಿ, ಬರೀ ಉಪ್ಪಿನಕಾಯಿ ಅಷ್ಟೇ ಇದ್ರೆ ನಡೀತದ? ಒಣ ಕಸ ಹಸಿ ಕಸನ ಕೂಡಿಸಿ ಯಾಕೆ ಹಾಕ್ತೇವ್ರಿ? ಒಣ ಕಸ ಹಾಕಿದಾಗ ಅದಕ್ಕೆ ಸ್ವಲ್ಪ ಆರ್ಗ್ಯಾನಿಕ್ ಕಾರ್ಬನ್ ಕಂಟೆಂಟ್ ಹೆಚ್ಚಾಗ್ತೈತಿ ಗೊಬ್ಬರದೊಳಗೆ. ಇನ್ನು ನೀವು ಹಸಿ ಕಸ ಹಾಕಿದಾಗ ಇವು ಪೋಷಕಾಂಶ ಅಂತ ಇರಲ್ಲ, ಎನ್ ಪಿ ಕೆಗಳು ನಿಮ್ಮ, ಅವು ಹೆಚ್ಚಾಗ್ತಾವೆ. ಇನ್ನು ಲಘು ಪೋಷಕಾಂಶಗಳು ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಏನು ಕರಿತಿರಲ್ಲ, ಅದು ಹೆಚ್ಚಾಗ್ಬೇಕಂದ್ರೆ ಸ್ವಲ್ಪ ಇವು ದೊಡ್ಡ ಗಿಡದ ಎಲೆಗಳ್ನ ಅದು ಹಾಕಿದ್ರೆ ಅದು ಜಾಸ್ತಿ ಆಗ್ತೈತಿ. ಅಷ್ಟೇ ಅಲ್ಲ, ಈ ಗೊಬ್ಬರ ತೊಟ್ಟಿ ಮಾಡಕ್ಕೆ ಏನು ಬಾಜು ಗಿಡ ಹಚ್ಚಿರ್ತಿರಲ್ಲ ನೆಳ್ಳಾಗ್ಲಿ ಅಂತ ಹೇಳಿ, ಅದ್ರ ಮ್ಯಾಲೆ ಬಂದು ಭಾಳಷ್ಟು ಹಕ್ಕಿಗಳು ಕುಂತು ಹಿಕ್ಕಿ ಹಾಕ್ತಾವೆ. ಆ ಹಿಕ್ಕಿ ಒಳಗಿಂದ ಬಂದಿದ್ದ ಪೋಷಕಾಂಶಗಳಂತೂ ಎದಕ್ಕೂ ಮ್ಯಾಚ್ ಮಾಡೋಕ್ಕಾಗೋದಿಲ್ಲ ಬಿಡ್ರಿ. ಇನ್ನು ಇಷ್ಟೇ ಅಲ್ಲದೆ ಗೊಬ್ಬರ ತಯಾರಾದ್ಮೇಲೆ ನೀವು ಮ್ಯಾಲೆ ತೊಗೊಂಡು ಹೋಗಿ ಸಾಣಿಸಿ ಅದ್ರ ಜೊತೆ ನಿಮ್ಮ ಮನ್ಯಾಗಿಂದ ಒಂದು ಸ್ವಲ್ಪ ಬೂದಿ ಗೀದಿ ಅಂಥವು ಇಂಥವು ಏನರ ಚಲೋ ಚಲೋ ಐಟಮ್ ಇರ್ತಾವಲ್ಲ, ಅವನ್ನೆಲ್ಲ ಕೂಡಿಸಿ ಒಗ್ಗರಣೆ ಕೊಟ್ಟು ಗೊಬ್ಬರ ಹಾಕ್ಯಾರ ನೋಡ್ರಿ ಹೊಲಕ್ಕೆ ಹೆಂಗೆ ಬರ್ತದೆ ಅನ್ನೋದು.